ಈ ಅವಧಿನಲ್ಲಿ ಮೂರು ವರ್ಷ ಎಮ್ ಎಲ್ ಎ ಆಗಿರ್ತಾರೆ ಮೂರು ವರ್ಷ ಎಮ್ ಎಲ್ ಎ ಆಗಿರ್ತಾರೆ ನಿಮ್ಮ ಆಶೀರ್ವಾದದಿಂದ ಅವರು ಗೆದ್ದು ಬಂದಿದ್ರು ಕೆ ನಗರದಲ್ಲೆಲ್ಲ ಹಾಳ ಮಾಡಿದ್ರು ಅವ್ರು ಗೆದ್ದು ಬಂದಿದ್ದಾರೆ ಒಳ್ಳೆ ವ್ಯಕ್ತಿ ಅವರನ್ನ ಮುಂದಿನ ಚುನಾವಣೆಗಳು ಕೂಡ ನೀವು ಆಶೀರ್ವಾದ ಮಾಡಬೇಕು ಕೆಲಸಗಾರ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾರೆ ಕೆಲಸ ಮಾಡಲಿಕ್ಕೆ ಇವತ್ತು ಬರೀ ಬೋಸರಾಜು ಸಣ್ಣೀರಾವ್ರಿಗೆ ಒಂದರಲ್ಲಿ ನೂರ ತೊಂಬತ್ತೇಳು ಕೋಟಿ ನೂರ ತೊಂಬತ್ತೇಳು ಕೋಟಿ ಬಹಳ ವರ್ಷಗಳಿಂದ ನೆನಪುದು ಬಿದ್ದಿತ್ತು ಹೊಸ ಕಾಮಗಾರಿ ಇಲ್ಲ ಶಂಕುಸ್ಥಾಪನೆ ಆಗವು ಇವೆಲ್ಲ ಸೇರಿ ಉದ್ಘಾಟನೆ ಶಂಕುಸ್ಥಾಪನೆ ಉದ್ಘಾಟನೆ ಆಗ್ತಕ್ಕಂಥವೆಲ್ಲ ಸೇರಿ ನೂರ ತೊಂಬತ್ತೇಳು ಕೋಟಿ